ಇಲ್ಲಿ ಹಾಡಾತ್ತಿನ ಅಣ್ಣ ಭಾಳ ಭಾಳ ಮಾತಾಡತ್ತಾಳ ಮಾತಿಗ್ ಮಾತ್ ಬೇಕ ನಮಗ ಸಂಧ್ಯಾಗ ಬರು ಮಂದಿ ಎಲ್ಲ ಮಂದ್ಯಾಗ ಬರ್ಬೇಕು ನಮಗ ಏನ್ ಮಾತಾಡ್ತಿ ಮಾತಾಡ ಇಲ್ಲಿ ಹಿರಿಯರು ಸಾಕ್ಷಿದಾರ ಇವತ್ತ ಬಂದನ ಅಕ್ಕ ಬಂದಿಲ್ಲ ಹಂಗಾಗಿ ನಾ ಏನು ಮಾತಾಡಂಗಿಲ್ಲ ನಾ ಹುಡುಗುರಿಗೆ ಹುಡುಗುರಿಗ್ ಯಾವಾಗ ಒಂದೊಂದ್ ಮಾತು ಹೇಳ್ತಿರ್ತೀನಿ ಬಂದಿರ ನೀನ್ ತವ್ಡ್ ತೆಗಿತಿದ್ಲಿ ಇವತ್ತ ಅಕ್ಕ ಬರುದು ಬಿಟ್ಟು ದಂಡಿಗೆ ಹೆದರ್ಲಿಲ್ಲ ದಾಳಿ ಹೆದರ್ಲಿಲ್ಲ ಮೂವತ್ ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರ್ ಹೆದರ್ತಿವಿ ನಾವು ಮುನ್ನೂರು ರೂಪಾಯಿ ಲಿಪ್ಟಿಕ್ ಹಚ್ತೀವಿ ನಾವು ಎಟ್ಟಾ ಮುನ್ನೂರ ವಿಚಾರ ಮಾಡ್ರಿ ನಮ್ಮ ಮುನ್ನೂರು ಮುನ್ನೂರು ರೂಪಾಯಿ ಲಿಫ್ಟಿಕ್ ಹಸ್ತಾರಂದ್ರೆ ಇವ್ರ ತುಟ್ಟಿಯೆ ಎಷ್ಟು ಹದಗೆಟ್ಟಿರ್ಬೇಕು ಅವು ನಮ್ಮದ ತಗೊಂಡು ನೀವು ಹಚ್ಕೊಂಡು ಬರ್ತೀರಲ್ಲ ನೀವು ಎಷ್ಟು ಬರ್ಗಿಟ್ಟ ಯಾರು ನಾವು ಹಾಂ ಮ್ಯಾಲಿಂದ ಭೂಮಿಗೆ ಬರುವಾಗ ಭಗವಂತ ನಮಗೆ ಎಷ್ಟು ಸೌಂದರ್ಯ ಕೊಡ್ಬೇಕು ಅಷ್ಟು ಕೋಳಿಶಿ ಕಳಶ್ಯಾ ನಮಗೆ ಅಷ್ಟು ಸೌಂದರ್ಯದ್ಯಾಗ ಬದಕಾಕ ಕಲೀರಿ ಹೆಚ್ಚಿಗೇನಾರ ಮ್ಯಾಗ ಬಡ್ಕೊಂಡು ಮೆರೆಯೋಕೆ ಹೋದ್ರೆ ಅಂದ್ರೆ ನಿಮ್ಮವ್ರ ಇಂಜಿನ್ ಸೀಝಕ್ಕವು ಮನ್ಯಾಗ ಬೀಳ್ತೀರಿ ಹಾ ಇಂಜನ್ ಅಂದ್ರೆ ಏನಂದೆಲ್ಲಾ ಏನಂದ್ರೆ ಏನ ನಿನ್ನ ನಿನ್ನ ಮಾತಾಡ್ತವ್ ಜನ ಅರ್ಥ ಆಗಲಿಲ್ಲನ ಇಲ್ಲ ಸಟಿಗ್ ಥ್ಯಾಂಕ್ ಯು ಬರ್ಲಿ ಜ್ವರ ಚಪ್ಪಳ ಇವಂದ್ ಇನ್ನೊಂದು ಗುಣ ಹೇಳ್ಬೇಕ್ರಿ ನಾ ಊರಿಗ್ ಒಂದೊಂದ್ ಸ್ಟೆಪ್ನಿ ಇಟ್ಟನ ಹಾ ಇವ್ ಎಲ್ಲೆಲ್ ಹೊಕ್ಕನಲ್ಲ ಊರಿಗ್ ಸ್ಟೆಪ್ ಸ್ಟೆಪ್ನಿ ಇಟ್ಟ ನೀವ ಏ ಗಣಮಗಲಿನು ಒಯ್ ನಿ ಮುಂದೆ ಹೇಳ್ತೀನಿ ನಾನು ಏಯ್ ನಾಳೆಗೆ ಹೊಸ ಹತ್ರ ಇವಾಗ ಹುಲಿ ಆದ್ರ ಮನ್ಯಾಗ ಇಲಿ ಸಾಧ್ಯನ ಇಲ್ಲ ಹುಲಿ ಕಾಡಲ್ಲಿದ್ರು ಹುಲಿನ ಬೋನಲ್ಲಿದ್ರು ಹುಲಿನ ನಾಡಿನಾಗಿದ್ರು ಹುಲಿನ ಕಾಡಿನಾಗ ಇದ್ರು ಹುಲಿ ಹುಲಿನ ದಯವಿಟ್ಟು ವಿಡಿಯೋ ಮಾಡ್ರಿ ಮಾತು ಬೇಕಾದ ವಿಡಿಯೋ ಮಾಡಿ ಎತ್ಡಿ ಮಾಡ್ರಿ ದಂಡಿ ಗೆದರಿಲ್ಲ ದಾಳ್ ಗೆದರಿಲ್ಲ ಕಟ್ಕೊಂಡು ಹಿಂದಿ ಗೆದ್ರುತ ಏ ಹಾಗೆ ಮತ್ತೆ ನನ್ನ ಬಾಯ ನೀ ಅವೇ ಸುಮ್ಮಾರೆ ಹೇಳ ಈಗ ಹೇಳಿ ಸೆಟಪ್ ಇಟ್ಟಿದ್ ಹೇಳಿ ಈಗ ಸೆಟಪ್ ಹಾಂ ಯಾರನ್ನ ಈಗರ ಅಂದಿಲ್ಲ

ಅದ ಒಂದ್ ಲಕ್ಷ ಎಪ್ಪತ್ ಸಾವಿರ ರೂಪಾಯಿ ಐಫೋನ್ ಇಂತ ಹುಡುಗಿಯಾರ ಕೈಯ ಕೊಟ್ರ ನಮ್ಮಂತ ಇಪ್ಪತ್ತು ಹುಡುಗರು ಜೀವನ ಹಾಳಕೈತ್ ದೋಸ್ತ ಎಲ್ಲ ಹುಡುಗಿಯರ್ ಹಂಗ ಇರುದಿಲ್ಲ ಬಂಗಾರದಂತ ಹುಡುಗಿಯರು ಇರ್ತಾರ ಅದರ ಬಂಗಾರದಂತ ಹುಡುಗಿಯರ್ ಒಬ್ಬರನ್ನ ತೋರ್ಸ ನಂತರ ಬೇಕಾದಾಗ ಮಾವಾ ಬೇಡದಾಗ ಹೋಗ ಭಾವ ಬೇಕಾದಾಗ ಮಾವಾ ಇಲ್ಲ ಎಷ್ಟು ಮಂದಿ ಇದ್ರಲ್ಲೋ ಎನ್ನ ನೀವು ಹೇಳ ಸಡ ಬಗ್ಗೆ ನೀ ಅಪ್ಪ ಯಾ ಸುಮ್ನ ನಾನು ಎಲ್ಲರಿಗೂ ಗೊತ್ತಾಗ ಈಗ ನಾವು ನಾವು ಸರಿ ಇಲ್ಲ ಇಲ್ಲ ನಮ್ಮ ಹುಡುಗರು ಅಂದ್ರೆ ಸರಿ ಇಲ್ಲ ಹುಡುಗರು ಎಲ್ಲ ಹುಡುಗರು ಬಗ್ಗೆ ಹೇಳಾಕತ್ತಿಲ್ಲ ಕೆಲವೊಂದು ಹುಡುಗರು ಅಪ್ಪಿ ಟಮಾಟೆ ಹಣ್ಣು ಊರ್ ತುಂಬ ಏನೋ ಹೊಲ ತುಂಬಾ ಗಿಡ ಇದ್ರು ಹಣ್ಣು ಒಂದಾದ ಒಂದ್ ಹಣ್ಣು ಕೆಟ್ಟೈತಂದ್ರು ಇಡೀ ಹೊಲನ ಕೆಟ್ಟಾಯ್ತು ಮಂದಿ ಐತಿ ಈಗ ಹಂಗ ಒಬ್ಬ ಹುಡುಗ ಸರಿಯಿಲ್ಲ ಅಂದ್ರೆ ಇಡೀ ಜಾತಿಗೆ ಬರ್ತದ ಗಂಡುಮದ್ರ ಜೀವನ ಜಾತಿಗೆ ಅದಕ್ಕೆ ಹೇಳೋದು ಹುಡುಗರು ಒಬ್ರು ಸರಿಯಿಲ್ಲ ಅಂದ್ರೆ ಇಡಿ ಹೆಣ್ಣು ಜಾತಿಗೆ ಬರ್ತದ ಅಪ್ಪಿ ನಾ ಹೇಳಿದ ಮೋಸ ಮಾಡಿದರೆ ನಾನು ಮೋಸ ಮಾಡಿದನಾ ಇಲ್ಲ ಮತ್ತೆ ಯಾಕ್ ತಲೆ ಕರುಸಂತೆ ಆದ್ರೂ ನಾವು ಹುಡುಗೇರ ಪರ ಪಾಪ ಅಂದ ಬಂದಿ ಅಂದ್ರೆ ನಿನ್ನ ತೌಡು ತಗಸ್ಕ ಹೋಗಿ ಹೇಳು ಹೇಳು ಸೆಟಪ್ ಬಗ್ಗೆ ಹೇಳಿ ನಾವು ಸರಿಯಿಲ್ಲ ಒತ್ತೈ ಹೋಲಿ ಬಿಡು ಅದು ನಾವು ಸರಿಯಿರಲಿ ಮನೆ ಹಾಳಾಗಲಿ ಮನ್ನ ಗೋಪಲ್ ಸರ್ ಕಾರ್ ತೊಂಡ್ರಲ್ಲ ಎಷ್ಟು ಕೊಟ್ರ ಅಹ್ ಎಷ್ಟು ಕೊಟ್ರು 19 ಲಕ್ಷ

ನಮ್ಮ ಅಕ್ಕಾರ ಅದಾರ ನನ್ ದಾಟಸ್ತಾರ ಯಾರು ಕೇಳು ಒಬ್ರ ಉರ್ ತನ ಬರ್ತಾರಣ್ಣ ಕೈ ಎತ್ತಿರ ನೋಡ್ರಿ ಯಾರ ಬರ್ತೀರಣ್ಣ ಆಯ್ತಲಿಯ ಯಾರ್ಯಾರ್ ಕೈ ಎತ್ತಿರಲ್ಲ ಅವರೆಲ್ಲಾರು ಎಕ್ಸ್ಟ್ರಾ ಹಡ್ಯಾರ ಎಲ್ಲಿ ತನ ಬರ್ತಾರ ಕೇಳಿ ಕಳ್ಸಾಕ ಮನಿಯಿಂದ ಹೊರಗ್ ಹಾಕಾರ್ ನಿನ್ನ ಎಲ್ಲಿತನ ಯಾರ ನಮ್ಮ ಮನಿಗೆ ನೀ ಬಂದಿ ನಿನ್ನ ಮನಿಗ್ ನಾವ ಬಂದಿವಿ ಸಾವ್ಕಾರ್ತಿ ಯಾರ ಇರ್ತೇತ ಅಲ್ಲ ಮನಿಗ್ ಹೋದ್ಬಿಡ್ರಿ ಬರುವಾಗ ಏನೇನ್ ಬಾಂಡೆ ಸುಮ್ಮನ ತಂದಿ ಹೊಳ್ ತೋಂಡ್ ಚಲೋ ಹೌದಾ

19 ಲಕ್ಷ ಕಾರ್ ನೆಕ್ಸೋನಾ ಬ್ರ್ಯಾಂಡ್ ಅಣ್ಣ ತಗೊಂಡாரு ಆ ಲಕ್ಷ್ಮಣ್ಣನ ಗಾಳಿ ಅವರು ಈ ಒಬ್ಬ ಕಲಾ ಕಲಾಕನಿ ಕೊಟ್ಟರು ಥ್ಯಾಂಕ್ ಯು ಅಣ್ಣ ಥ್ಯಾಂಕ್ ಯು ಸೊ ಮಚ್ ಹಾಗೆ ಅಪ್ಪೆ байಲೆ ಕಲಾ ಸಂತೋಷ್ ಮೇಟಿ ಅವರು ಕೂಡ ನನಗೆ ಐನೂರು ರೂಪಾಯಿಗಳನ್ನು ಕಾಣಿಕೆಯಾಗಿ ಕೊಟ್ಟಿದ್ದಾರೆ ತುಂಬಾ ಧನ್ಯವಾದಗಳು ಅಂದ್ರೆ ಅವ ಯಾಕ ಕೊಟ್ಟನ ಅಣ್ಣ ಯಾಕ 300 ರೂಪದ ಹಚ್ಚಬಡ ಲಿಪ್ಟಿಕ್ 500 ರೂಪದರ ತಗೊಂಡು ಕೊಟ್ಟನ ಬ್ರ್ಯಾಂಡ್ ಬ್ರ್ಯಾಂಡ್ ಮುಂಜಲಿದ್ದ ಚಂತನ ಮಣ್ಣಿನೊಳಗೆ ಮಣ್ಣಾಗಿ ಕಲ್ಲೊಳಗೆ ಕಲ್ಲಾಗಿ ಮುಳ್ಳೊಳಗೆ ಮುಳ್ಳಾಗಿ ನೀರಿನೊಳಗೆ ನೀರಾಗಿ ಬೆಳಗಿದ್ದ ಚಂದನ ಬಿಸಿಲು ಮಳಿ ಗಾಳಿ ಅಂಡ್ಲಾರ್ದ ಹಗಲು ರಾತ್ರಿ ಲಾಭ ನಷ್ಟ ಏನು ನೋಡಾರ್ದ ದುಡಿತ ನೋಡು ನಮ್ಮ ಜಗದ ರೈತ ಅದು ನಿಜವಾದ ಬ್ರ್ಯಾಂಡ್ ಹೌದು ಈ ಮಾತಿಗೆ ನಾವು ಒಪ್ತೇನೆ ರೈತರ ಮಕ್ಕಳಿಗೆ ಕನ್ಯಾ ಕೊಡುವಲ್ರಿ ಹಂಗೇನಿಲ್ಲ ರೈತರು ಎಲ್ಲರು ನೌಕರಿದಾರ ಅಂತರ

ಅದಕ್ಕೆ ಹೇಳೋದು ಭೂಮಿ ಮ್ಯಾಗ ಏನಿಲ್ಲ ಅಂದ್ರೂ ನಡೀತೈತಿ ಒಕ್ಕಲಿಗ ಒಕ್ಕುದು ಬಿಟ್ಟನಂದ್ರೆ ಇಡೀ ಜಗತ್ತ ಬಿಕ್ಕ ಅದಕ್ಕೆ ದಯವಿಟ್ಟು ತಾಯಿ ಅಂದ್ರೆ ತಂದೆಯರಲ್ಲಿ ಮನವಿ ಮಾಡ್ಕೊಳ್ತೀವಣ್ಣ ರೈತರ ಮಗ ರೈತ ರೈತಾದ್ರ ತಪ್ಪಲ್ರಿ ನೌಕರಿದವನ ಮಗ ನೌಕರಿ ಆಗ್ಬೇಕಂತ ಏನಿಲ್ಲ ನೌಕರಿದವ್ ಆದ್ರ ತನ್ನ ಮನೆ ಅಟ್ಟ ದುಡದ ಅನ್ನ ಹಾಕ್ತಾನ ಆದ್ರ ಒಬ್ಬ ರೈತ ರೈತನ ಮಗ ಆದ್ರೆ ಇಡೀ ಜಗತ್ತಿಗೆ ದುಡದ ಅನ್ನ ಹಾಕ್ತಾನ ತಲೆಯಾಗ ಥ್ಯಾಂಕ್ ಯು ಯು ಸೋ ಮಚ್ ಓಕೆ ಅಲ್ಲ ಕಾರಿಂದ ಹೇಳಲ್ಲೋ ಮತ್ತು ಅಲ್ಲ ನಿನಗ ಅದನ್ನ ಹೇಳ್ಬೇಕು ಅನ್ನೋದು ಎಷ್ಟು ಆಶೆ ಇದೆ ಅಂತ

ಅವಿ ಗಾಡಿಯಾಗ ಸ್ಟೇಪ್ನಿ ಎದಕ್ ಇಟ್ರ ಅದ ಗಾಡಿ ಗಾಡಿ ಗೋಪಾಲ್ ಸರ್ ನೀವ್ ಎಲ್ಲರ ಕಾರ್ಯಕ್ರಮ ಹೊಂಟ್ರ ಪಂಚರ್ ಗಿಂಚರ್ ಆದ್ರ ಅದನ್ನ ತಗದ ಇನ್ನೊಂದ್ ಹಾಕೊಂಡು ಮುಂದೆ ಹೋಲಿ ಅಂತ ಸ್ಟೇಪ್ನಿ ಕೊಟ್ರ ಇಲ್ಲೇ ತಿಳ್ಕೊ ಹತ್ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟು ತಗೊಂಡು ನೆಕ್ಸ್ಟ್ ಕಾರಿನ ಗಾಲಿ ಮ್ಯಾಗ ನಮ್ ಕಿಲ್ಲ ನಿಮ್ಮ ಗಡ್ಡಿಕ್ಯಾ ಸ್ಟೇಪ್ನಿ ಇಟ್ಕೊಂಡು ಊರು ಅಡ್ಡಾಡ್ತೀರಿ ಇನ್ನು ಲವ್ವಿ ಲವ್ ಮನಸ್ಸಿಂದ ಮನಸ್ಸಿಗೆ ಲವ್ ಮಾಡಿ ನಮ್ಮ ಒಬ್ಬನ ಹುಡುಗನು ಕೂಡ ನೀನ್ ಅನ್ನಕ ಗ್ಯಾರಂಟಿ ಅಣ್ಣ அதுக்கு நான் அல்லே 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 ஊரிக்கு ஒன்னும் ஸ்டெப் நீட்டன்றி